ಅದಕ್ಕೆ ಈ ಫ್ಯೂಸ್ ಬಗ್ಗೆ ಹೇಳಿದ್ದೀನಿ ನೋಡಿ. ನಾವು ಹಾಕ್ದಾಗ ಹೇಗಿತ್ತು ಅದೇ ಥರ ಹೊಸ್ದಾಗಿದೆ. ನೀವು ನೋಡ್ಬೋದು ನೋಡಿ, ಎಲ್ಲೂ ಏನು ಸುಟ್ಟೋಗಿಲ್ಲ, ಏನಿಲ್ಲ. ತುಂಬ ಸತಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ, ಇದು HRC fuse ಅಂತ. ಹೆಂಗಿದೆ, ಎಷ್ಟೋ ಕಡೆ 1 ವರ್ಷ, 2 ವರ್ಷದ, 3 ವರ್ಷದವೆಲ್ಲ ಸುಟ್ಟೋ ಕರಕ್ಲಾಗೋಗಿರುತ್ತೆ. ನೀವು ನೋಡ್ಬೋದು, ಎಲ್ಲೂ ಕೂಡ ಒಂಚೂರು ವೈರ್ ಸುಟ್ಟಿಲ್ಲ, ಏನೇನು ಇಲ್ಲ, ಹೇಗಿದೆ ಅಂತ. ಈಗ ಮತ್ತೆ ನಾನು ನೋಡಿ ಮೈನ್ಸು ಆನ್ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಪವರ್ ಬಂದಿದೆ. ಇಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಆನ್ ಆಗಲ್ಲ. 1 2 3 4 5 ಎಷ್ಟು ಸತಿ ನೀವು ಪ್ರೆಸ್ ಮಾಡಿದ್ರೆ ಆನ್ ಆಗಲ್ಲ. ನೋಡಿ ಪವರ್ ಇದೆ. ಆ ಡಿಲೇ ಟೈಮರು 2 ಮಿನಿಟ್ಸ್ ಆದಮೇಲೆ ಇದು ಆನ್ ಆಗೋದು.
ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕೃಷಿಕ ಕೇಶವ್, ಇದು ನನ್ನ ಶ್ರೀ ಹರಿ ವನ. ತುಂಬಾನೇ ಜನ ಕೇಳ್ತಾ ಇದ್ರಿ, ಸರ್ ನೀವು ಈ ಸ್ಟಾರ್ಟರ್ ಹಾಕಿ ಸುಮಾರು ಹತ್ತತ್ರ 3 ವರ್ಷಗಳಿಗಿಂತ ಜಾಸ್ತಿ ಆಗಿದೆ, ಸೊ ನಿಮ್ಗೇನೋ ಸಮಸ್ಯೆ ಬಂದಿದ್ಯಾ, ಏನ್ ಆಯ್ತು, ಹೇಗಿದೆ ನಿಮ್ಮ ಸ್ಟಾರ್ಟರು ಅಂತ ತುಂಬಾ ಜನ ನನಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಸರ್ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕಾಗಿ ಆಕ್ಚುಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಾನಂತೂ ಈ ಸ್ಟಾರ್ಟರ್ ಬಾಕ್ಸ್ ಓಪನ್ ಮಾಡಿ ಎಷ್ಟೋ ದಿನಗಳಾಗ್ಬಿಟ್ಟಿದೆ. ಈಗ ನಿಮ್ ಮುಂದೆ ಲೈವ್ ಆಗಿ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕಳೆ ಗಿಳೆ ಎಲ್ಲ ಹಾಗೇ ಇದೆ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡ್ಬೋದು ನೀವು ಇಲ್ಲಿ ನೋಡಿ, ಒಂದಷ್ಟು ಇದಕ್ಕೇನು ಗೂಡು ಕಟ್ಕೊಂಡ್ಬಿಟ್ಟಿದೆ ಈ ತೂತಲ್ಲಿ. ಓಪನ್ ಮಾಡ್ದಿಲ್ದ್ರ ನಾವು ಆಲ್ಮೋಸ್ಟ್ ಬರೀ ಮೊಬೈಲಲ್ಲಿ ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ. ನೋಡಿ ಹೆಂಗಿದೆ ಅಂತ. ಗಾಡ್, ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ನೋಡಿ, ಈ ಥರ ಇದ್ರೂ ಕೂಡ ಒಂದು ನಿಮಿಷ ಕರೆಂಟ್ ಇದೆ ಈಗ. ಸೊ ಆಫ್ ಮಾಡ್ತೀನಿ MCB. ಒಂಚೂರು ಇದು ಕ್ಲೀನ್ ಮಾಡಿಬಿಟ್ಟು ನಿಮ್ಗೆ ಜಸ್ಟ್ ಇಲ್ಲಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. MCB off ಮಾಡ್ತಾ ಇದ್ದೀನಿ. ಇದೊಂಚೂರು ಕ್ಲೀನ್ ಮಾಡಿಬಿಡೋಣ. ನಾನು ಇದು ನಿಮ್ಗೆ ಓಪನ್ ಮಾಡಿದ್ದು ಒಳ್ಳೇದೇ ಆಯಿತು. ಬಟ್ ಯಾವಾಗಲೇ ಈ ಥರ ಎಲೆಕ್ಟ್ರಿಕ್ ಕೈ ಇಡಬೇಕಾದ್ರೆ ದಯವಿಟ್ಟು ಒಂದು ಕಡ್ಡಿ ಬಳಸಿ ಸ್ಕ್ರೂ ಡ್ರೈವರ್ ಇಟ್ಕೊಳೋದು ಉತ್ತಮ. ಪ್ಲಸ್ ಈಗ ನಾನು ನಿಮ್ಗೆ ತೋರಿಸ್ದೆ ಕರೆಂಟ್ ಇತ್ತು ನೋಡಿ. ಲಾಸ್ಟ್ ಟೈಮು ನನಗೆ ಹಿಂಗೆ ಇರುವೆ ಗೂಡು ಕಟ್ಬಿಟ್ಟಿತ್ತು, ಅದಕ್ಕೆ ಅಂತ ಒಂದು ಚಿಕ್ಕದೊಂದು ಇರುವೆದು ಪ್ಯಾಕೆಟ್ ತಂದು ಇಟ್ಟಿದ್ದೆ. ಮೋಸ್ಟ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ. ಮತ್ತೆ ಈಗ ನೋಡಿ, ಏನು ಎಷ್ಟೋ ಜನದವ್ರದ್ದು ಫ್ಯೂಸ್ ಬಾಕ್ಸ್ ನೀವು ಓಪನ್ ಮಾಡಿ ನೋಡಿದ್ರೆ ನೋಡಿ ಎಲ್ಲ ವೈರ್ ಸುಟ್ಟೋಗಿರೋದು ಆ ಥರದ್ದು ಇರುತ್ತೆ. ನೋಡಿ, ನಮ್ಮಲ್ಲಿ ನಾವು ಓಪನೇ ಮಾಡಿಲ್ಲ. ಸೊ ಅದಕ್ಕೆ ಒಂದಷ್ಟು ಗೂಡು ಕಟ್ಟಿರೋದು ಅವು ಇವು ಇದೆ. ನೋಡಿ, ನಿಮ್ಗಿದೆ ಏನು ಹೇಳ್ತಾರೆ, ಒಂಥರ ಪ್ರೂಫು, ಓಪನ್ <laughs> ಮಾಡಿಲ್ಲ ಅಂತ. ಜಸ್ಟ್ ಏನಂದ್ರೆ ಒಳ್ಳೆ ಪದಾರ್ಥಗಳನ್ನ ಹಾಕಿದ್ರೆ ನೀವು ಮರ್ತೋಗ್ಬಿಡ್ಬೋದು ಇಲ್ಲಿ ಏನಾಗ್ತಿದೆ ಏನಿಲ್ಲ ಅಂತ. ನೋಡಿ, ನಾನು ತುಂಬ ಜನಕ್ಕೆ ಈ ಫ್ಯೂಸ್ ಬಗ್ಗೆ ಹೇಳಿದ್ದೀನಿ. ನೋಡಿ, ನಾವು ಹಾಕ್ದಾಗ ಹೇಗಿತ್ತು ಅದೇ ಥರ ಹೊಸ್ದಾಗಿದೆ. ನೀವು ನೋಡ್ಬೋದು ನೋಡಿ, ಎಲ್ಲೂ ಏನು ಸುಟ್ಟೋಗಿಲ್ಲ, ಏನಿಲ್ಲ. ತುಂಬ ಸತಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಇದು HRC Fuse ಅಂತ, ಅಂದರೆ ಹೈ ರಪ್ಚರಿಂಗ್ ಕೇಪಬಿಲಿಟಿ ಇರುವಂಥ ಫ್ಯೂಸ್ ಇದು. ಇದು ನಿಮ್ಮ ನಾರ್ಮಲ್ ಫ್ಯೂಸ್ ಅಷ್ಟೇ ಬೆಲೆ. ನೀವು ಲೋಕಲ್ ಫ್ಯೂಸ್ ತೊಗೊಂಡವ್ರಿಗೆ ಇದು ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು. ಅದೇ ನೀವೇನೋ ಒರಿಜಿನಲ್ ಒಳ್ಳೆ ಕ್ವಾಲಿಟಿದು ಫ್ಯೂಸ್ ತೊಗೊತೀರಾ ಅಂದರೆ ಆಲ್ಮೋಸ್ಟ್ ಅದೇ ಬೆಲೆಗೆ ನಿಮಗೆ ಇದು ಸಿಕ್ಕುತ್ತೆ. ನೋಡಿ, ಎಲ್ಲೂ ಸುಟ್ಟೋಗಿಲ್ಲ ಒಂಚೂರು. ಸುಮಾರು ಹತ್ತತ್ರ 3 ವರ್ಷ ಆಗಿದೆ. ನೋಡಿ, ನೀವು ನೋಡ್ಬೋದು ಇಲ್ಲಿ ಒಳಗಡೆನೂ ಅಷ್ಟೇ ಎಲ್ಲಾರ್ದು ಎಷ್ಟೋ ಜನದ ವೈರ್ ಸುಟ್ಟೋಗಿರೋದು. ಸೊ ಈ ಥರದ್ದೆಲ್ಲ ಆಗುತ್ತೆ. ನೀವು ನೋಡ್ಬೋದು, ಪವರ್ ಇದೆ, ಇವಾಗಲೂ ಕೂಡ ಸೇಮ್ ಇದೇ ಥರ ಇದೆ. ಸೊ ಇದಕ್ಕೆಲ್ಲದಕ್ಕೂ ಕಾರಣ ನಾವು ಸೆಲೆಕ್ಟ್ ಮಾಡಿರೋ ಅಂಥ ಒಳ್ಳೆಯ ಕ್ವಾಲಿಟಿಯ ಪದಾರ್ಥಗಳು. ಓಕೆ, ಬೇಸಿಕಲಿ ನಾನು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಲೆಕ್ಟ್ರಿಕಲ್ ಓದಿರೋದ್ರಿಂದ ಸೊ ನಾನು ತುಂಬ ಜನಕ್ಕೆ ಹೇಳಿದ್ದೀನಿ. ಇವನ್ ನನ್ನ ಹಳೆ ವಿಡಿಯೋದಲ್ಲೂ ಇದ್ರ ಬಗ್ಗೆ ತುಂಬ ಮಾತಾಡಿದ್ದೀನಿ. ಆ ವಿಡಿಯೋದ ಲಿಂಕು ನಿಮ್ಗೆ ಇಲ್ಲಿ ಬರ್ತಾ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಅದ್ರ ಲಿಂಕ್ ಇದೆ, ಮತ್ತು ಇಲ್ಲಿ ಐ ಬಟನಲ್ಲೂ ಇದೆ. ಸೊ ಅದನ್ನ ನೋಡಿ ನೀವು. ನನಗೆ ಈ ಫ್ಯೂಸ್ ಪರಿಚಯ ಆಗಿದ್ದೆ, ನಾನು ಒಂದು APC ಅಂತ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ನಾವು ಸಬ್ಮರೀನ್ಸ್ಗೆ ಒಂದಷ್ಟು UPS ಮಾಡ್ತಿದ್ದೋ. ಸೊ ಅಲ್ಲಿ ಈ ಥರ ಒಂದಷ್ಟು HRC ಫ್ಯೂಸ್ಗಳನ್ನ ಹಾಕ್ತಿದ್ದೋ. ಸೊ ಅದಾದ್ಮೇಲೆ ಯಾಕೆ ಹಾಕ್ಬಾರ್ದು ನಾನು ನಮ್ಮ ತೋಟಕ್ಕೆ ಅಂತ ಡಿಸೈಡ್ ಮಾಡಿದಾಗ, ಇದು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದಾಗ ಆಗ್ತಾನೆ 63 ಆ್ಯಮ್ಸ್ದು ಇತ್ತು. ಬೇಕಿದ್ರೆ ನೀವು ನಿಮ್ಮದು ಇನ್ ಕೇಸ್ ಮೋಟ್ರು 5 HP ಇಂದ ಒಳಗಡೆ ಇದ್ರೆ ನೀವು 32 ಆ್ಯಮ್ಸ್ ಕೂಡ ಉಪಯೋಗಿಸ್ಬೋದು. 63 ನಾನು ಹಾಕಿದ್ದೀನಿ, ಯಾಕಂದರೆ ನಮ್ಮದು ಹತ್ತತ್ರ ನಾನು ಲಾಸ್ಟ್ ಟೈಮ್ ಹೇಳಿದೆ 5.5 HP ಇದೆ. ಸೊ ಅದಕ್ಕೋಸ್ಕರ ನಾನು 63 ಆ್ಯಮ್ಸ್ ಹಾಕಿದ್ದೀನಿ. ಇಲ್ಲ ಅಂದರೆ ಆರಾಮಾಗಿ 32 ಆ್ಯಮ್ಸ್ ಸಾಕು ಯಾರ್ಯಾರು 5 HP ಒಳಗಡೆ ಇದೆ. ನೋಡಿ, ಹೇಗಿದ್ರು ಓಪನ್ ಮಾಡಿದ್ದೀನಿ ತುಂಬ ದಿನಗಳ ನಂತರ, ಒಂಚೂರು ಕ್ಲೀನ್ ಮಾಡಿಬಿಡ್ತೀನಿ. ಸೊ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಈಸಿ. ಇದು ಫಸ್ಟ್ ಇಲ್ಲಿ ಕೆಳಗಡೆ ಇರೋಂತೆಲ್ಲ ಒಂದಷ್ಟು ಗೂಡು ಇವೆಲ್ಲ ತೆಗೆದ್ಬಿಡ್ತೀನಿ. ಆದಷ್ಟು ಇದು ಕ್ಲೀನ್ ಮಾಡ್ಬೇಕಾದ್ರೆ ಹೆಚ್ಚಾಗಿ ಪ್ಲಾಸ್ಟಿಕ್ ಇಲ್ಲ ಯಾವ್ದಾರ ಒಂದು ಇನ್ಸುಲೇಟ್ರು, ಸೊ ಈ ಥರದನ್ನ ಇಟ್ಕೊಂಡು ಕ್ಲೀನ್ ಮಾಡಿದ್ರೆ ಕರೆಂಟ್ ಇದ್ದಾಗ ತುಂಬಾ ಸೇಫ್ಟಿ ವೈಸ್ ತುಂಬ ಒಳ್ಳೆಯದು. ಸ್ವಲ್ಪ ಆದಷ್ಟು ನಿಗಾ ವಹಿಸಿ ಕ್ಲೀನ್ ಮಾಡ್ತೀನಿ. ಸೊ ಇದು ನಮ್ಮ ಬೋರ್ವೆಲ್ಲಿನ ಬೋಲ್ಟ್ಗಳು. ಸೊ ಎಕ್ಸ್ಟ್ರಾ ಇತ್ತು, ಸೊ ಇಲ್ಲಿ ಇಟ್ಟಿದ್ದೆ. ಅವೆಲ್ಲ ತುಂಬ ತುಕ್ಕಿಡಿದ್ಬಿಟ್ಟಿದೆ ಒಳಗಡೆ ತನು ತನು ಆಗಿ. ನೋಡಿ, ಯಾವುದೋ ಒಂದು ಪಲ್ಲಿ ಓಡಾಡ್ತಾ ಇದೆ.
ಪಾಪ ಅದು ಗೂಡ್ ಮಾಡ್ಕೊಂಬಿಟ್ಟಿದೆ. ನಾನು ಬೇರೆ ಈಗ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಇನ್ನು ವೈರ್ ಲೈನ್ ಇದು. ಸೊ ಅದಕ್ಕೆ ಅಲ್ಲೊಂದು ಸ್ವಲ್ಪ ಕೈ ಇಡ್ಬೇಕಾದ್ರೆ ಚೂರು ಹುಷಾರಾಗಿ ನೋಡ್ಕೊಂಡು ಇಡಿ. ಹೇಗಿದ್ರು ಈ ದೀಪಾವಳಿಗೆ ಮಾಡಬೇಕಿತ್ತು ಕ್ಲೀನು. ಓಕೆ, ಇನ್ನೊಂದು ಟೈಮ್ ಕರೆಂಟ್ ಇಲ್ದಾಗ ಇದೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ತೀನಿ. ಜಸ್ಟ್ ನಿಮಗೆ ತೋರ್ಸೋದಕ್ಕೆ ಅಂತ ಒಂದು ಲೈಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ನೀಟಾಗಿ ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ಈಗ ಬನ್ನಿ ಓಪನ್ ಮಾಡೋಣ. ಇದು ಇದರೊಳಗೆ ಏನೋ ಇರುವೆ ಹೋಗ್ಬಿಟ್ಟಿದ್ಯೇನೋ ಗೊತ್ತಿಲ್ಲ, ನೋಡೋಣ. ನೋಡಿ ಎಷ್ಟೋ ಕಡೆ, ವಾವ್, ನೋಡಿ ಹೆಂಗಿದೆ. ಎಷ್ಟೋ ಕಡೆ 1 ವರ್ಷ, 2 ವರ್ಷದ, 3 ವರ್ಷದವೆಲ್ಲ ಸುಟ್ಟೋ ಕರಕ್ಲಾಗೋಗಿರುತ್ತೆ. ನೀವು ನೋಡ್ಬೋದು, ಎಲ್ಲೂ ಕೂಡ ಒಂಚೂರು ವೈರ್ ಸುಟ್ಟಿಲ್ಲ, ಏನೇನು ಇಲ್ಲ, ಹೇಗಿದೆ ಅಂತ. ಸೊ ಇದೆಲ್ಲದಕ್ಕೂ ಕಾರಣ ನಾವು ಸೆಲೆಕ್ಟ್ ಮಾಡಿರೋ ಅಂಥ ಒಳ್ಳೆಯ ಕ್ವಾಲಿಟಿಯ ಸ್ಟಾರ್ಟರ್. ಇದನ್ನು ನಾನು ತುಂಬ ಸತಿ ಹೇಳಿದ್ದೀನಿ. ನೋಡಿ ಎಷ್ಟೆಷ್ಟು ದಪ್ಪ ದಪ್ಪ ಬಸ್ ಬಾರ್ಗಳಿದೆ ಇಲ್ಲೆಲ್ಲ, ಎಲ್ಲ ಕಡೆ ಒಂದಷ್ಟು ವೈರ್ಗಳಿರುತ್ತೆ. ಇಲ್ಲಿ ನೋಡಿ ಹೆಂಗಿದೆ ಬಸ್ ಬಾರ್ಗಳು. ಸೊ ಇದು ಒಂದು ಒಳ್ಳೆಯ ಕ್ವಾಲಿಟಿಯ ಸ್ಟಾರ್ಟರು. ಸೊ ಇದು L&T ಕಂಪ್ನಿದು. ನಾನು ಬೇಸಿಕಲಿ APCL work ಮಾಡ್ತಾ ಇರೋದ್ರಿಂದ ಸೊ ನನಗೆ ಈಗಿದು ಸ್ನೈಡರ್ ಟೇಕ್ ಓವರ್ ಮಾಡಿದರೆ ಸೊ ಇದು ನಮ್ಮದೇ ಅಂತ ಒಂದು ಪ್ರಾಡಕ್ಟ್ ಹೇಳ್ಕೊಳಕ್ಕೆ ಒಂಥರ ಖುಷಿ. ಯಾಕಂದರೆ ಈ ಕಂಪ್ನಿಗೆ ನಾನು ವರ್ಕ್ ಮಾಡಿದ್ದೆ ತುಂಬಾ. ಮತ್ತು ಇವನ್ ಇದು ಕೂಡ ನಮ್ಮ ಮೊಬೈಲ್ ಸ್ಟಾರ್ಟರು. ಸೊ ಇದ್ರ ಬಗ್ಗೆನೂ ನೆಕ್ಸ್ಟ್ ಇನ್ನೊಂದು ಸತಿ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು. ಇಲ್ಲ ಎಲ್ಲ ಇದೇ ವಿಡಿಯೋದಲ್ಲಿ ಹೇಳ್ಬಿಟ್ರೆ ತುಂಬಾ ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದು L&T MUG10 ಅಂತ. ಸೊ ನೀವು 5 HP ಒಳಗಡೆ ಇದ್ದರೆ MUG 5 ಬರುತ್ತೆ. 5.5 HP ಇರೋದ್ರಿಂದ ನಾನು MUG 10 ತೊಗೊಂಡೆ. ಮತ್ತು ನಾಳೆ ನಾನು ಇನ್ನೇನೋ ಎಕ್ಸ್ಟೆಂಡ್ ಮಾಡಿದ್ರೆ ಅದಕ್ಕೂ ಆಗಲಿ ಅಂತ. ಮತ್ತು ಇದರಲ್ಲಿ ಏನೇ ಇದು ಬರೋದಿಲ್ಲ, ಇದು ಮತ್ತು ಇದು ಎರಡೇ ಬರುತ್ತೆ. ಇದರಲ್ಲೂ ಕೂಡ ಆಟೋ ಸ್ಟಾರ್ಟರ್ ಇದೆ, ಮತ್ತು ಡಿಲೇ ಟೈಮರ್ ಅಂತ ಇದೆ ನೋಡಿ, ಇಲ್ಲೊಂದು ಡಿಲೇ ಟೈಮರ್ ಅಂತ ಇದೆ. ಸೊ ಇದನ್ನ ನೀವು ಸೆಲೆಕ್ಟ್ ಮಾಡಿದ್ರೆ ಸೊ ಏನಾಗುತ್ತೆ ಅಂದರೆ ನಿಮ್ಗೆ ಎಷ್ಟು ಸೆಕೆಂಡ್ಸ್ ಆದಮೇಲೆ ಕರೆಂಟ್ ಬಂದಮೇಲೆ ನಿಮಗೆ ಸ್ಟಾರ್ಟ್ ಆಗಬೇಕು ಅಂತ ಇರುತ್ತೆ. ನೋಡಿ ಇದರಲ್ಲಿ ಹೆಂಗಿದೆ ಅಂದರೆ ಸುಮಾರು 30 ಸೆಕೆಂಡಿಂದ ಅಪ್ ಟು 5 ನಿಮಿಷದವರೆಗೂ ಆನ್ ಡಿಲೇ ಟೈಮರ್ ಅಂತ ಕರೀತಾರೆ ಇದನ್ನ. ಸೊ ಇದನ್ನ ನೀವು, ನಾನು ಈಗ ಆಕ್ಚುಲಿ 1.5 ನಿಮಿಷಕ್ಕೆ ಇಟ್ಟಿದ್ದೀನಿ. ಅಂದರೆ ನನ್ನ ಕರೆಂಟ್ ಬಂದ ತಕ್ಷಣ ಇದು 1.5 ನಿಮಿಷ ಆದ್ಮೇಲೆನೆ ನನಗೆ ಬೋರು ಸ್ಟಾರ್ಟ್ ಆಗೋದು. ಇಲ್ಲ ಅಂದರೆ ನನಗೆ ಬೋರೇ ಸ್ಟಾರ್ಟ್ ಆಗೋದಿಲ್ಲ ನಾನು ಏನು ಮಾಡಿದ್ರು.
ನೋಡಿ ಇಲ್ಲಿ ಡಿಲೇ ಟೈಮರು 1 to ಹತ್ತತ್ರ ಕ್ಲೋಸ್ ಟು 2 ಮಿನಿಟ್ಸಿಗೆ ಸೆಟ್ ಮಾಡಿದ್ದೀವಿ. ನೋಡಿ ಈಗ ಪವರ್ ಇದೆ, ಗ್ರೀನು ನೋಡಿ ಪವರ್ ಇದೆ.
ನೋಡಿ, ಈಗ ನಾನು ನಿಮ್ಮ ಮುಂದೆ ಮೈನ್ಸ್ ಆಫ್ ಮಾಡ್ತಾ ಇದ್ದೀನಿ. ಸೊ ಅದರಿಂದಾಗಿ ಈಗ ಪವರ್ ಇಲ್ಲ ಅಂತ ಈ ಸ್ಟಾರ್ಟ್ರು ಅಂದ್ಕೊಡುತ್ತೆ. ಅಂದರೆ ಮೈನ್ಸ್ ಆಫ್ ಮಾಡಿದ್ದೀನಿ ನಾನು. ಈಗ ಒಂದು ನಿಮಿಷ ರೀ, ಪೂರ್ತಿ ಟೈಟ್ ಮಾಡಿಬಿಡ್ತೀನಿ. ನೋಡಿ, ಈಗ ಮೈನ್ಸ್ ಆಫ್ ಆಗಿದೆ. ಈಗ ಮತ್ತೆ ನಾನು ನೋಡಿ ಮೈನ್ಸು ಆನ್ ಮಾಡ್ತಾ ಇದ್ದೀನಿ. ನೋಡಿ, ಮತ್ತೆ ಪವರ್ ಬಂದಿದೆ. ಇಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಆನ್ ಆಗಲ್ಲ. 1 2 3 4 5 ಎಷ್ಟು ಸತಿ ನೀವು ಪ್ರೆಸ್ ಮಾಡಿದ್ರೆ ಆನ್ ಆಗಲ್ಲ. ನೋಡಿ, ಪವರ್ ಇದೆ. ಆ ಡಿಲೇ ಟೈಮರು 2 ಮಿನಿಟ್ಸ್ ಆದಮೇಲೆ ಇದು ಆನ್ ಆಗೋದು. ಈಗ 2 ಮಿನಿಟ್ಸ್ ಆಯಿತು ನೋಡಿ. ಈಗ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ನಾನು ಆನ್ ಮಾಡಿ ಇಮಿಡಿಯೇಟ್ ಆಫ್ ಮಾಡಿಬಿಡ್ತೀನಿ, ಯಾಕಂದರೆ ನಾನು ಹಗ್ಲಲ್ಲಿ ನೀರು ಕೊಡಲ್ಲ ಆ ರೀಸನ್ಗೆ. 1 2 3 ನೋಡಿ, ಆನ್ ಆಯಿತು, ಆಫ್.
ಅಂದರೆ ಸೊ ಈ ಡಿಲೇ ಟೈಮರಿಂದ ಏನಾಗುತ್ತೆ ಅಂದರೆ, ಸೊ ಸಡನ್ನಾಗಿ ಕರೆಂಟ್ ಬಂತು ಅಂದ್ಕೊಳ್ಳಿ. ಕರೆಂಟ್ ಬಂದಾಗ ಏನಾಗುತ್ತೆ, ಎಲ್ಲಾದ್ರೂ ಒಂದು ಕಡೆ ವೈರ್ ಟಚ್ ಆಯಿತು, ಸ್ಪಾರ್ಕ್ ಆಯಿತು, ಆಗ ಆ ಕರೆಂಟು ಸೀದಾ ನಿಮ್ಮ ಮೋಟರ್ಗೆ ಹೋಗಿ ಮೋಟ್ರು ಸುಟ್ಟೋಗೋ ಅಂತ ಒಂದು ಪ್ರಮೇಯನ ಇದು ಸ್ಟಾಪ್ ಮಾಡುತ್ತೆ. ಸೊ ಯಾರ್ಯಾರ ಹತ್ರ ಡಿಲೇ ಟೈಮರ್ ಇಲ್ಲ, ದಯವಿಟ್ಟು ಒಂದು ಅಡಿಷ್ನಲ್ ಅದೇನು ಒಂದು ಡಿಲೇ ಟೈಮರ್ ಕಮ್ ಅದು ಆಟೋ ಸ್ಟಾರ್ಟರ್ ಅಂತ ಒಂದು 300-350 ರೂಪಾಯಿ ಇರುತ್ತೆ ಅಷ್ಟೇ ಮ್ಯಾಕ್ಸಿಮಮ್. ನಾನು ಹುಡುಕ್ಬಿಟ್ಟು ಅದ್ರ ಪ್ರೈಸ್ ಬೇಕಿದ್ರೆ ನಾನು ಹುಡುಕ್ಬಿಟ್ಟು ನಿಮಗೆ ಹೇಳ್ತೀನಿ. ಸೊ ಈ ಥರದ್ದೊಂದು ಡಿಲೇ ಟೈಮರು ಇಲ್ಲ ಆಟೋ ಸ್ಟಾರ್ಟ್ರು ನಿಮ್ಮ ಒಂದು ಆಲ್ರೆಡಿ ನಿಮ್ಮ ಹತ್ರ ಇದ್ದು ಅದಿಲ್ಲ ಅಂದರೆ ದಯವಿಟ್ಟು ಇದು ಹಾಕ್ಕೊಳ್ಳಿ, ಇದೊಂದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಆದಷ್ಟು ಒಳ್ಳೆ ಕ್ವಾಲಿಟಿಯ ಪದಾರ್ಥಗಳನ್ನ ಉಪಯೋಗಿಸಿ. ನೋಡಿ, 3 ವರ್ಷ ಆದರೂ ಸೊ ಈ ಥರ ಇರುತ್ತೆ. ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಯಾಕೆಂದರೆ ನಾವು ಅಗ್ರಿಕಲ್ಚರಲ್ಲಿ ಕರೆಂಟು ನೀರು ತುಂಬಾ ಮುಖ್ಯ. ಕರೆಂಟ್ ಇದ್ದಾಗ ನೀವು ನೀರು ಕೊಟ್ಟಿಲ್ಲ ಅಂದರೆ ನೀವು ಮಾಡಿದಂಥ ಪ್ರತಿಯೊಂದು ಬೆಳೆನೂ ಹಾಳು. ಸೊ ಅದರಿಂದಾಗಿ ಸುಮ್ಮನೆ 1,000 ರೂಪಾಯಿ 2,000 ರೂಪಾಯಿ ಉಳ್ಸೋಕ್ಕೆ ಯಾವುದೋ ಒಂದು ಲೋಕಲ್ ಸ್ಟಾರ್ಟ್ರ್ ತಂದು ಹಾಕ್ಬಿಟ್ಟು ಒಂದು 10 ಸತಿ ಸ್ಟಾರ್ಟ್ರದ್ದು ಬಿಚ್ಕೊಳೋದು, ಅವ್ನ ಮೆಕ್ಯಾನಿಕ್ ಹತ್ರ ಹೋಗೋದು, ಇಲ್ಲ ಎಲೆಕ್ಟ್ರಿಷಿಯನ್ ಹತ್ರ ಹೋಗೋದು, ವಾಪಸ್ ಬರೋದು, ಅಲ್ಲೇ ಖರ್ಚು ತುಂಬಾನೇ ಆಗ್ಬಿಡುತ್ತೆ. ಸೊ ಈ ಥರ ಒಂದಷ್ಟು ಒಳ್ಳೆ ಕ್ವಾಲಿಟಿಯ ಸ್ಟಾರ್ಟರ್ಸ್ನ ಹಾಕ್ಕೊಳ್ಳಿ. ಸೊ ಆವಾಗ ನಿಮಗೆ ರನ್ನಿಂಗ್ ಕಾಸ್ಟು ಕಮ್ಮಿ ಆಗುತ್ತೆ, ಪ್ಲಸ್ ಇದು ಒಳ್ಳೆ ಬಾಳಿಕೆನೂ ಬರುತ್ತೆ. ಇಲ್ಲೇ ಪ್ರೂಫ್ ಇದೆ, ಹತ್ತತ್ರ 3 ವರ್ಷದ ಮೇಲೆ ಆಯಿತು ನಾನು ಇದು ಹಾಕಿ, ಹತ್ತತ್ರ ಇಲ್ಲ 3 ವರ್ಷ ಆಯಿತು ಹಾಕಿ, ಇವತ್ತಿಗೂ ಒಳ್ಳೆ ಕಂಡೀಷನಲ್ಲಿ ರನ್ನಿಂಗ್ ಇದೆ. ಬಟ್ ಒಂದೇ ಒಂದು ಮೇಂಟೆನೆನ್ಸ್ ಏನು ಮಾಡಬೇಕು ಅಂದರೆ, ನೀವು ಈ ಮಳೆಗಾಲದಲ್ಲಿ ಇಲ್ಲೆಲ್ಲ ಒಂಚೂರು ಇರುವೆ ಗೂಡು ಕಟ್ಬಿಡುತ್ತಾ, ಈಗ ನಾನು ತೋರಿಸಿದ್ನಲ್ಲ ಇಲ್ಲಿ, ಆಗಾಗ ಇಲ್ಲಿ ಕ್ಲೀನ್ ಮಾಡಿ ನಮ್ಮ ತೋಟಕ್ಕೆ ನಾನು ಹಾಕೋದು ಇಲ್ಲಿ ಒಂಚೂರು ಅಷ್ಟೇ ಇರುವೆ ಪುಡಿ ಹಾಕ್ತೀನಿ. ಇಲ್ಲಾಂದ್ರೆ ಆ ಸ್ಟಾರ್ಟ್ರ್ ಒಳಗಡೆ ಎಲ್ಲ ಹೋಗ್ಬಿಟ್ಟು ತುಂಬಾನೇ ಸಮಸ್ಯೆ ಮಾಡಿಬಿಡುತ್ತೆ ಅಂತ ಅಷ್ಟೇ. ಅದು ಹಾಕ್ಬೇಕಾದ್ರೆ ಖಂಡಿತ ಬೇಜಾರಾಗುತ್ತೆ. ಬಟ್ ನಾನಿಲ್ಲಿ ಸದಾಕಾಲ ಇರೋದಿಲ್ಲ, ಮತ್ತು ಇಲ್ಲಿ ನಮ್ಗೆ ಯಾರು ನೋಡ್ಕೊಳೋರು ಇಲ್ಲ. ಸೊ ಆ ರೀಸನ್ನಿಂದ ಅದೊಂದು ಹಾಕ್ತೀನಿ. ನೀವು ನೋಡಿದ್ರಲ್ಲ ಈಗ ನಾನು ಓಪನ್ ಮಾಡಿದಾಗ ಹೇಗಿತ್ತು ಅಂತ, ಎಷ್ಟೋ ತಿಂಗಳುಗಳೇ ಆಗ್ಬಿಟ್ಟಿದೆ ನಾನು ಓಪನ್ ಮಾಡಿ ಇದನ್ನು. ಸೊ ಪ್ರತಿಯೊಂದು ಮೊಬೈಲಲ್ಲಿ ಆನ್ ಆಫ್ ಮಾಡ್ತೀನಿ. ಸೊ ಆ ಮೊಬೈಲ್ ಸ್ಟಾರ್ಟರ್ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ಇದೆ ಅಂತೇಳಿ. ಸೊ ನಿಮ್ಮೆಲ್ಲರಿಗೂ ಈ ಸ್ಟಾರ್ಟ್ರ್ ಇಷ್ಟ ಆಗಿದ್ರೆ ಸೊ ನೀವುಗಳು ಕೂಡ ಈ ಥರದ್ದೊಂದು ತೊಗೊಬೋದು. ಇದು ಯಾವುದೇ ರೀತಿ ಪ್ರಮೋಷನಲ್ ಆದಂಥ ವಿಡಿಯೋ ಅಲ್ಲ, ನಾನು ನನ್ನ ಸ್ವಂತ ಖರ್ಚಲ್ಲಿ ತಗೊಂಡು ಮಾಡಿರೋದು. ಸೊ ನಾನು ಮಾಡಿರೋದನ್ನ ತುಂಬ ಜನ ರೈತರಿಗೂ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ ವಿಡಿಯೋ ಮಾಡ್ತಾ ಇರೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲಿಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ. ನಾನು ನಿಮ್ಮ ಕೃಷಿಕ ಕೇಶವ್.